ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಟೇಟ್ ಲೆವೆಲ್ ಕರಾಟೆ ಕಾಂಪಿಟೇಷನ್ ನಡೀತಾ ಇದೆ. ನನ್ನ ಮಗನೂ ಭಾಗವಹಿಸ್ತಾನೆ. ಅವನಿಗೆ ಯಾವ ಪ್ರೈಸ್ ಬಂತು ಅಂತ ಲಾಸ್ಟಲ್ಲಿ ಹೇಳಿದ್ದೀನಿ. ಪೂರ್ತಿ ವೀಡಿಯೋನ ನೋಡಿ. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಕಾಂಪಿಟೇಷನ್ ಮಾಡಿದ್ದಾರೆ. ಪೂರ್ತಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಈ ಪರ್ಫಾರ್ಮೆನ್ಸ್ ಬ್ಲಾಕ್ ಬೆಲ್ಟ್ ಯಾರು ಪಡ್ಕೊಂಡಿರ್ತಾರೆ, ಆ ಒಂದು ಕಟಾಸ್ ಆಗಿರ್ತದೆ. ಕಥಾ ಮೀನ್ಸ್ ಈಗ ಎಲ್ಲ ಗೊತ್ತಿದೆ, kata is imaginary fight. ಯಾವ ಎದುರಾಳಿ ಸುತ್ತಲೂ ಅಟ್ಯಾಕ್ ಮಾಡಿದಾಗ ನಾವು ಅವ್ರನ್ನ ಹೆಂಗ್ ಪ್ರೊಟೆಕ್ಟ್ ಮಾಡಿ ಯಾವ ತರ ನಾವು ತಪ್ಪಿಸ್ಕೊಳ್ತೀವಿ ಅನ್ನೋ ವಿಧಾನವನ್ನು ತೋರಿಸುತ್ತೆ. ಇದನ್ನ ನೀವು ಯಾವಾಗ್ಲೂ ಪ್ರಾಕ್ಟೀಸ್ ಮಾಡಿದ್ರೆ ಕಾನ್ಸಂಟ್ರೇಷನ್, ಮೆಮೊರಿ ಪವರ್ ಎಲ್ಲ ಇನ್ಕ್ರೀಸ್ ಆಗುತ್ತೆ. ಪ್ರತಿಯೊಂದು ಬಾಡಿ ಮಸಲ್ಸ್ ನರ್ವ್ಸ್ ಇನ್ಕ್ರೀಸ್ ಆಗುತ್ತೆ. ಕರಾಟೆಯಲ್ಲಿ ಕಥಾನೇ ಮೇನ್ ಆಗಿರ್ತದೆ. ಇದು imaginary fight. Okay, next. Ready, ಬಾ. ಜೋರಾಗಿ ವಾಯ್ಸ್ ಬರಬೇಕು. Ready, start. White yellow belt katas ನಿಮ್ಗೊಂದು ಸರ್ವ್ ಮಾಡ್ತಾರೆ, ಹಾಗೆ ಮಾಡಿ. ಸ್ಟಾರ್ಟ್. Thank you.
Tension ಆಗೋದು.
ಗ್ರೂಪ್ ಕಟಾಸ್ ಕೇಳ್ತೀವಿ. ಸಿಂಗಲ್ ಮುಗಿತಿದಂಗೆ ಗ್ರೂಪ್. ಆ ಪುಟ್ಟರಾಜ ಅಂತ ಲಾಕ್ ಮಾಡ್ತೀವಿ. ಈಗ ಸ್ಟೇಜ್ ಮತ್ತೆ ಅದೆಲ್ಲ ಆಯ್ತು. ಈಗ ಕರಾಟೆ ಏನ್ ನಡೀತಿದೆ ಬೌಟ್ ಅಲ್ಲಿ, ಅದನ್ನ ನಮ್ಮ ಮಾನ್ಯ ಸಂಜಯ್ ಸರ್ ಅವರ, ಅಸಿಸ್ಟೆಂಟ್ ಕಮಿಷನರ್ ಪೊಲೀಸ್ ನಡ್ಡಾ ಸಾಹೇಬರು ಅದನ್ನ ಇವೆಂಟ್ ಮಾಡ್ತಾರೆ. ಅದು ಜಾಪನೀಸ್ ವರ್ಡ್ ಅಲ್ಲಿ ಹೇಳಿ ಅದನ್ನ ಮಾಡ್ಬೇಕು ಅಂತ ಹೇಳ್ತೀವಿ. ಸರ್, ಫಸ್ಟ್ ಬೋ ಅಂತ ಹೇಳ್ತೀವಿ, ಬೋ ಮಾಡ್ತಾರೆ ಅಂದ್ರೆ ನಮಸ್ಕರಿಸಿ ಅಂತ. ಬೋ ಅಲ್ಲ, ಬೋ ಹೌಸ್. ಇದನ್ನ ಜಾಪನೀಸ್ ವರ್ಡ್ ಆತೋಗನಿ ರೇ ಅಂತ ಹೇಳ್ತೀವಿ. ನೆಕ್ಸ್ಟ್ ಸೂಬೋ ಹಜ್ಮೆ ಅಂತ ಹೇಳ್ತೀವಿ, ಸ್ಟಾರ್ಟ್ ಫಾರ್ the ಬೌಟ್ ಅಂತ. ಈ ಒಂದು ಸಂಸ್ಥೆಯನ್ನ ಇದೇ ವರ್ಷ ನಾವು ರಿಜಿಸ್ಟ್ರೇಷನ್ ಮಾಡ್ತಿರ್ತೀವಿ. ಈ ಒಂದು ಕ್ರೀಡಾ ಹಬ್ಬಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಮೊದಲನಾಗಿ ತಮಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ತುಂಬ ಹೃದಯದ ಸ್ವಾಗತವನ್ನ ನಾನು ಅಸೋಸಿಯೇಷನ್ ಪರವಾಗಿ, ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಆಗಮಿಸ್ತಕ್ಕಂಥ ನಮ್ಮ ಸ್ವಾಮೀಜಿ ಇರಬೇಕಿತ್ತು, ಅವರೇ ಆಳ್ವಾರ್ ಸ್ವಾಮೀಜಿ ಅವರ ಸಾನ್ನಿಧ್ಯ. ಇವತ್ತು ಅವರಿಗೆ ಬ್ರಾಹ್ಮಣದ ಸ್ಟೇಟ್ ಒಂದು ಪ್ರೋಗ್ರಾಮ್ ಇರೋದ್ರಿಂದ ಅವರು ಅಲ್ಲಿಗೆ 10 ಗಂಟೆಗೆ ರೀಚ್ ಆಗಿ ನಾನು ಸಂಜೆ ಒಳಗೆ ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಕೂಡ ಸಂಸ್ಥೆ ಪರವಾಗಿ ಒಂದು ಸ್ವಾಗತವನ್ನ ಕೋರ್ತೇನೆ. ಹಾಗೆ ನನ್ನ ಅಚ್ಚುಮೆಚ್ಚಿನ ಆಫೀಸರ್ಸ್, ನನಗೆಲ್ಲ ರೀತಿಯಲ್ಲಿ ಕೆಲವು ಮಾರ್ಗದರ್ಶಕರು, ಪರವಾಗಿ ಅವರಿಗೆ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಮುಖ್ಯ ಅತಿಥಿಗಳಾಗಿ ನಿಮ್ಗೆಲ್ಲ ಗೊತ್ತೇ ಇದೆ, ನಾವು 15 ವರ್ಷಗಳಿಂದನೂ ಆಫೀಸ್ ತರಬೇತಿ ಶಾಲೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಾದ ನಾವು ಆಗ್ಬೋದು, ಪೊಲೀಸ್ ಇಲಾಖೆಗೆ ನಾವು ಸೇವೆಯನ್ನು ಸಲ್ಲಿಸ್ತಾ ಇದೀವಿ. ಸೆಲ್ಫ್ ಡಿಫೆನ್ಸ್ ಸರ್ವಿಸ್ ಎಲ್ಲ ಕೊಡ್ತಾ. ಯಾಕೆ ನಾವು ಪೊಲೀಸ್ ಆಫೀಸರ್ಸ್ ಅಂದ್ರೆ ರಿಲೇಟೆಡ್ ಟು ಕರಾಟೆ ಮಕ್ಕಳಲ್ಲಿ ಆ ಒಂದು ಗೇಮು ಬೇರೆ ಕ್ರೈಮ್ ಆಕ್ಟಿವಿಟಿ ಡೈವರ್ಟ್ ಆಗಬಾರ್ದು. ಒಂದು ಅವರಲ್ಲಿ ಕೆಲವು ಆಫೀಸರ್ ಬರ್ತಾರೆ, ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಒಂದು ಈಗಿನ ಸ್ಥಿತಿಯಲ್ಲಿ ನೀವು ನೋಡಿ ಇರ್ತೀರ ಕ್ರೈಮ್ ಏನಾಗಿರ್ತದೆ ಅಂತ, ಅದ್ರ ಬಗ್ಗೆ ನಮ್ಮ ಸಾಹೇಬರು ಮಾತಾಡ್ತಾರೆ. ಭೇಟಿ ಮಾಡೋದು ಮುಖ್ಯ ಅತಿಥಿಗಳಾಗಿ ನಮ್ಮ SN Sandesh Kumar sir ಅವರು, ಸಹಾಯಕ ಪೊಲೀಸ್ ಆಯುಕ್ತರು, ನಗರ ಅಪರಾಧ ವಿಭಾಗ, ಮೈಸೂರು. ಆಂಟಿ ಸ್ಕ್ವಾಡ್ ಏನಂತ ಬರ್ತದೆ, rowdies anti squad crime assistant commissioner of police Sandesh Kumar sir ಅವರು ಬಂದಿದ್ದಾರೆ ವೇದಿಕೆಗೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಕೂಡ ಒಂದು ಸ್ವಾಗತವನ್ನ ಕೋರ್ತಾರೆ. ಪ್ರೊಫೆಸರ್ ದೇವರಾಜ್, ನಿರ್ದೇಶಕರು, ದೈಹಿಕ ಶಿಕ್ಷಣ ವಿಭಾಗ, ವಿಶ್ವವಿದ್ಯಾನಿಲಯ, ವೆಂಕಟೇಶ್ ಸರ್ ಅವರು ಕೂಡ ಆಗಮಿಸ್ತಾರೆ.
ಓಕೆ.
Thank you, dignitaries. Over to
State Director, Ministry of Youth Affairs and Sports, Indian Union Government, Shri M N Nataraj. Rambo Sports Karate Academy, Self Defence Service Organisation of India ಇದರ ನಮ್ಮ ಮಿತ್ರರಾದಂಥ ಕಿರಣ್ ಅವರೇ ಮತ್ತು ಹಾಗೂ ಅವರ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇರ್ತಕ್ಕಂಥವ್ರೆ, ಈ ಒಂದು ಕರಾಟೆ ಏನಿದೆ, ಇದು ಒಂದು unique type of sports. Physical activity ಅಷ್ಟೇ ಅಲ್ಲ, ಫ್ಲೆಕ್ಸಿಬಿಲಿಟಿ ಅಷ್ಟೇ ಅಲ್ಲ, ಸೆಲ್ಫ್ ಸಸ್ಟೈನಬಿಲಿಟಿ ಅಷ್ಟೇ ಅಲ್ಲ, ಮನುಷ್ಯನ ಜೀವನದಲ್ಲಿ ಒಂದು ಶಿಸ್ತನ್ನ ತರ್ತಕ್ಕಂಥ ಮಹತ್ತರ ಪಾತ್ರವನ್ನ ಕರಾಟೆ ಅನ್ನೋ ಒಂದು ಇವೆಂಟ್ ನಮ್ಮ ಮುಂದೆ ಪ್ರಸ್ತುತಪಡಿಸುತ್ತೆ. ಯಾವುದೇ ಇಂಟರ್ನ್ಯಾಷನಲ್ ಇವೆಂಟ್ಗಳನ್ನು ನೀವು ನೋಡ್ತಾ ಇದ್ರೆ ಅದರಲ್ಲಿ ಕರಾಟೆಗೆ ಒಂದು ವಿಶೇಷವಾದ ಸ್ಥಾನ ಇರುತ್ತೆ. ಯಾಕಂದ್ರೆ ಮಕ್ಕಳಲ್ಲಿ ವಿಶೇಷವಾಗಿ ಅವರ ಬೌದ್ಧಿಕ ಚೇತನವನ್ನ ಉದ್ದೀಪನಗೊಳಿಸ್ತಕ್ಕಂಥ, ಅದನ್ನ ಜಾಗೃತಗೊಳಿಸ್ತಕ್ಕಂಥ ಕೆಲಸವನ್ನ ಕರಾಟೆ ಮಾಡುತ್ತೆ. ಇಂಟರ್ನ್ಯಾಷನಲ್ ಇವರು ಆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಕರಾಟೆ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, it's improved physical fitness, including strength, flexibility and coordination of the body and mind, enhanced self-defense and self-confidence, increased focus and discipline among the youths. It provides the valuable life skills like respect each other, respect for humanity, and it gives confidence for self-defense, and it's accrued any type of goal I can achieve. It teaches a lesson, and the ability to manage stress, which is very important nowadays, because every human being is under stress because of the present technological development as well as food system and lifestyle. That's why karate gives stress release tonic. It's a structural physical activity in total. It gives a very good strength as well as flexibility, sound mind, soundness of the mind, improvement in the humanity, and mutual coordination between the individuals. These are all the output of this karate event. ಆದ್ರಿಂದ ಇದೇನ್ ಪೋಷಕರು ನೀವೆಲ್ಲ ನಿಮ್ಮ ಮಕ್ಕಳನ್ನ ಕರಾಟೆಗೆ ಸೇರಿಸ್ಬೇಕು ಅಂತ ಏನು ಮನಸ್ಸು ಮಾಡಿ ಈ ಪುಟ್ಟ ಪುಟ್ಟ ಮಕ್ಕಳಿಗೆ ಅವರ ಅತ್ಯಂತ ಯಂಗ್ ಏಜ್ ಅಲ್ಲಿ ಈ ಕರಾಟೆನ ಅವರಿಗೆ ಕಲಿಸ್ತಕ್ಕೆ ನೀವು ಕಾರಣಭೂತರಾಗಿದ್ರಿ. ನಿಮ್ಮೆಲ್ಲರನ್ನೂ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಕರಾಟೆ ಅಂದ್ರೆ ಒಂದು ಸ್ಟ್ರೆಂತ್. ಸೊ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಕಿರಣ್ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಸಾಧಿಸೋದೇ ಸ್ವಲ್ಪ ಕಷ್ಟ, ಅದಕ್ಕೆ ತುಂಬಾ ಶ್ರಮ ಬೇಕಾಗುತ್ತೆ. ಯಾಕಂದ್ರೆ ಕರಾಟೆನೂ ಒಂದು ತಪಸ್ಸಿದ್ದಾಗೆ. ನಮಗೆ ಟ್ರೈನಿಂಗ್ ಟೈಮಲ್ಲಿ ಕರಾಟೆನ ಮಾಸ್ಟರ್ಸ್ ಹೇಳ್ಕೊಡ್ತಾ ಇದ್ರು. ಆ ಫಿಸಿಕಲ್ ಆಕ್ಟಿವಿಟಿ ಎಷ್ಟು ಟಫ್ ಇರ್ತದೆ ಅಂದ್ರೆ, ನಮ್ಮ ಮೈಂಡ್ ಅನ್ನ ಅವರು ಕರಾಟೆಯ ಒಂದು ಕಮಾಂಡ್ ಕೊಡೋದ್ರ ಮೂಲಕ ನಮ್ಮ ಮೈಂಡ್ ಅನ್ನ ಅವ್ರು ಕಂಟ್ರೋಲಿಗೆ ತಗೊಳ್ತಾ ಇದ್ರು. ಅದರಿಂದ ನಮಗೊಂದು ಕಾನ್ಸಂಟ್ರೇಷನ್ ಇಂಪ್ರೂವ್ ಆದ್ದನ್ನ ನಾವು ಗಮನಿಸಿದ್ದೇವೆ. ಅಂಥದ್ರಲ್ಲಿ ಬ್ಲ್ಯಾಕ್ ಬೆಲ್ಟ್ ಮಾಡಿ 7 ಡಾನ್ ವರೆಗೆ ಅವರು ಅಚೀವ್ ಮಾಡಿದ್ದಾರೆ. ಅದು ಗ್ರೇಟ್ನೆಸ್. ನಮ್ಮ ಮೈಸೂರಿನ ಹೆಮ್ಮೆ ನಮ್ಮ ಕಿರಣ್ ಅವರು. ಯಾಕಂದ್ರೆ ಬಹಳಷ್ಟು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಅವ್ರು ಕೋಆರ್ಡಿನೇಷನ್ ಮಾಡ್ತಾ ಇರ್ತಾರೆ. ಅವರಿಗೆ ಸುಸ್ತಾಗಿದ್ದೆ ನಾನು ನೋಡಿಲ್ಲ. ನಮ್ಮ ಒಂದು 10 kilometer 10K running race ಇದನ್ನ ಇಟ್ಟಿದ್ವಿ ಫಾರ್ ಆಂಟಿ ಡ್ರಗ್ ಡೇ ದಿವಸ. ಆ ದಿವಸ ಅವರು 10 ಕಿಲೋಮೀಟರ್ ಫಸ್ಟ್ ಬಂದು ಕಂಪ್ಲೀಟ್ ಮಾಡಿ ಮತ್ತೆಲ್ಲ ಆಕ್ಟಿವಿಟೀಸ್ ಮಾಡ್ತಾ ಇದ್ರು. ಉಳಿದವ್ರು ಕಂಪ್ಲೀಟ್ ಮಾಡಿದವರೆಲ್ಲ ಆ ಕಡೆ ಈ ಕಡೆ ಹೋಗಿ ರೆಸ್ಟ್ ತಗೋತಾ ಇದ್ರು, ಕೆಲವರು ಸ್ಟ್ರೆಚಿಂಗ್ ಮಾಡ್ತಾ ಇದ್ರು. ಇವ್ರು ಹಾಗಲ್ಲ, ಮತ್ತೆ ನಮ್ ಜೊತೆ ಬಂದು ಆ ಪ್ರಶಸ್ತಿ ಪತ್ರಗಳನ್ನು ಹಂಚೋದ್ರಲ್ಲಿ ಇದರಲ್ಲಿ ಫುಲ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು. ನಾನು ಅವತ್ತೇ ಅನ್ಕೊಂಡೆ, ಇದು because of karate. So he achieved that goal. ಆದ್ರಿಂದ ಅವರು ನಮ್ಮ ಹೆಮ್ಮೆ. ಅವ್ರ ಹತ್ರ ನೀವೇನ್ ಪೇರೆಂಟ್ಸ್ ಇಷ್ಟು ಮಕ್ಕಳನ್ನ, ನಿಮ್ಮ ಮಕ್ಕಳನ್ನೆಲ್ಲ ಸೇರಿಸಿದ್ದೀರಿ ಕರಾಟೆಗಾಗಿ ಕಲೀಲಿಕ್ಕಾಗಿ, ನಿಮ್ಮ ಮಕ್ಕಳ ಭವಿಷ್ಯ ಕೂಡ ಉಜ್ವಲವಾಗಿ ಡೆವಲಪ್ ಆಗುತ್ತೆ. ಯಾಕಂದ್ರೆ ನಮ್ಮ ಆಶಯ ಕೂಡ ಅದೇ. ನಮ್ಮ ಇವತ್ತಿನ ಸಮಾಜದಲ್ಲಿ ನಮಗೆ ಇಂತಹ ಉತ್ತಮ ಔಟ್ಪುಟ್ ಆಫ್ ಯೂತ್ಸ್ ಬೇಕು. ಯಾಕಂದ್ರೆ ಯೂತ್ಸ್ ಎಲ್ಲೋ ಒಂದ್ ಕಡೆ ಇವತ್ತು ತಮ್ಮ ಹಾದಿಯನ್ನ ತಪ್ತಾ ಇದ್ದಾರೆ. ಕರಾಟೆ ಯಾವ ರೀತಿಯ ವಾಮ ಮಾರ್ಗ ಹೋಗ್ಲಿಕ್ಕೆ ಬಿಡೋದಿಲ್ಲ. ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ಅನ್ನೋದು ಕರೆಕ್ಟ್ ಆಗಿ ಕೊಟ್ಟಾಗುತ್ತೆ. ಆದ್ರಿಂದ ಅದಕ್ಕೆ ನೀವು ಕಾರಣೀಭೂತರಾದ ನಿಮ್ಗೆಲ್ಲ ಅಭಿನಂದನೆ ತಿಳಿಸಿ, ಈ ಕಾರ್ಯಕ್ರಮವನ್ನ ಅತ್ಯಂತ ಸುಂದರವಾಗಿ ಆಯೋಜನೆ ಮಾಡಿರ್ತಕ್ಕಂಥ Rambo Sports Karate Academy, Self Defence Organisation of India, Kiran ಅವರಿಗೆ, ಅವರ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕಾಗಿ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಸ್ವಾಮೀಜಿ ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ. ನಮಸ್ತೆ.
ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಬಹುಮಾನವನ್ನ ವಿತರಣೆ ಮಾಡಿದಂತ ಹೆಸರಾಂತ ಖ್ಯಾತ ವೈದ್ಯರು ಡಾಕ್ಟರ್ ಎಚ್.ಎಲ್. ಪ್ರಸಾದ್ ರವರು, ಸಹ ಪ್ರಾಧ್ಯಾಪಕರು, ಯೂರಾಲಜಿ ವಿಭಾಗ, ಇವರಿಗೆ ರ್ಯಾಂಬೋ ಸ್ಪೋರ್ಟ್ಸ್ ಕರಾಟೆ ಅಕಾಡೆಮಿ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ.